ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡದ ಕಲರವ.
ಅಭಿಮಾನವೇ ನಿನ್ನ ಉಸಿರಾಟವು, ಕರುಣೆ ದಯೆ ನಿನ್ನ ಸಂಸ್ಕಾರವು.
ನವೆಂಬರ್ 28ಕ್ಕೆ ಮಸ್ಕತ್ನಲ್ಲಿ ಕನ್ನಡ ತಾಯಿ ಹಬ್ಬ.
ನಮ್ಮ ಈ ನರನಾಡಿಗೆ ನೀನಾದಿ ಸ್ಫೂರ್ತಿ ಬಿಂದು, ಸಿಂಹಕ್ಕೆ ತಲೆ ಬಗ್ಗದು, ಕಡನಕ್ಕೆ ಎದೆ
ವಿದೇಶದಲ್ಲೂ ಕನ್ನಡ ಭಾಷೆಯನ್ನ ಬೆಳೆಸಿ ಉಳಿಸಿ.
ಕಲಿಗೂನು ಕೆಡಬಹುದು ಕಡು ನಿದ್ದಿರೆ, ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ಕೆಂಪು ಹಳದಿ ಬಾವುಟಕ್ಕೆ
ನವೆಂಬರ್ನಲ್ಲಿ ಕನ್ನಡಿಗರಾಗದೆ ನಂಬರ್ 1 ಕನ್ನಡಿಗರಾಗಿ.
ನಮಗಾಗಿ ಹುಟ್ಟಿದೆ.
ಮೂಲ ಕನ್ನಡಿಗರು, ಅನಿವಾಸಿ ಕನ್ನಡಿಗರ ಬೆಸುಗೆ.
ನಾಡು ಕರುನಾಡು
ಕನ್ನಡ ಭಾಷೆಯ ಸಿರಿ ವೈಭವ, ಕನ್ನಡಿಗರ ಬೆಸೆಯೋ ಹಬ್ಬ.
ಕಣ ಕಣದಲ್ಲೂ ಕನ್ನಡತನವ ಬಿಟ್ಟು ಕೊಡದೇನೆ ಬದುಕುತ್ತಿರುವ ಕನ್ನಡಾಭಿಮಾನಿಗಳಿಗೆಲ್ಲ ಈ ಕನ್ನಡಿಗ ಹೇಳೋದೊಂದೇನೆ ಈ ಮಣ್ಣಿನ ಮೇಲೆ.
ವಿದೇಶಗಳಲ್ಲಿ ಕನ್ನಡ ಉಳಿಸಿ ಬೆಳೆಸೋ ಕನ್ನಡಿಗರಿಗೆ ಗೌರವ.
ಈ ನಾಡ ಶ್ರೀಗಂಧ, ಕನ್ನಡಾಂಬೆಯ ಮಾಂಗಲ್ಯ, ಕೋಲಾರ ಕನ್ನಡ ಕವಿಗಳ
ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಧ್ಯಕ್ಷರಾದ ಶಿವಕುಮಾರ್ ಸಾರಥ್ಯದಲ್ಲಿ ಸಂಭ್ರಮ.
ಕನ್ನಡ ಮಣ್ಣನ್ನು ರಕ್ಷಿಸಲು ನೆತ್ತರವನ್ನೇ ಹರಿಸಿದರು ಈ ಕನ್ನಡ ತಾಯಿಯ ಹರಿಯುವ
ವಿಶ್ವ ಕನ್ನಡ ಹಬ್ಬದಲ್ಲಿ ಭಾಗವಹಿಸಲು ಈ ಕೆಳಗಿನ ಮೊಬೈಲ್ ನಂಬರ್ಗೆ ಸಂಪರ್ಕಿಸಿ: 9626896260. ವಿಶ್ವ ಕನ್ನಡ ಹಬ್ಬದ ಕುರಿತು ಕರೆ ಮಾಡಿ ಮಾತನಾಡಿ. ನಾಳೆ ಮಧ್ಯಾಹ್ನ 2 ಗಂಟೆಗೆ ವಿಶೇಷ ನೇರಪ್ರಸಾರ ನಿಮ್ಮ ಸ್ಪೀಡ್ ನ್ಯೂಸ್ ವಾಹಿನಿಯಲ್ಲಿ.